ಹಸ್ತದಲ್ಲಿ ಕೆಲವು ಸ್ಟ್ರಾಂಗ್ ಇಂಡಿಕೇಶನ್ಸ್ ಇರುತ್ತೆ, ಅಂದರೆ ಬಲವಾದಂತಹ ಸೂಚನೆಗಳು, ನಮಗೆ ಆಸ್ತಿ ಮಾಡಲಿರುವಂತಹ ಬಲವಾದ ಸೂಚನೆಗಳು, ಆಸ್ತಿಯ ಅಂತಸ್ತು ಬರುವಂತಹ ಬಲವಾದ ಸೂಚನೆ, ಹಣಕಾಸು ಬರುವಂತಹ ಬಲವಾದ ಸೂಚನೆಗಳು, ಹೀಗೆ ಹಲವು ಸೂಚನೆಗಳು ನಮ್ಮ ಹಸ್ತದಲ್ಲಿವೆ. ಆ ಹಸ್ತದಲ್ಲಿರುವಂತಹ ಇಂತಹ ಸೂಚನೆಗಳನ್ನು ನಾವು ನೋಡಿ ತಿಳಿದುಕೊಂಡು ನಮ್ಮ ಜೀವನಕ್ಕೆ ಯಾವ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡಿಕೊಂಡರೆ ನಾವು ಆ ಹಸ್ತದಲ್ಲಿ ಕಾಣಿಸಿರುವಂತಹ ಸೂಚನೆಯಂತೆ ಹಣಕಾಸು ಮಾಡಿ ಹೆಚ್ಚಿನ ಆಸ್ತಿಯನ್ನು ಮಾಡಲು ಸಾಧ್ಯ, ಒಳ್ಳೆಯ ಮನೆ ಕಟ್ಟಿಸಲು ಸಾಧ್ಯ, ಒಳ್ಳೆಯ ಕಾರು ಕೊಂಡುಕೊಳ್ಳಲು ಸಾಧ್ಯ, ಆಸ್ತಿ ಮಾಡಲು ಸಾಧ್ಯ ಎಂಬುದನ್ನು ನಾವು ತಿಳಿಯಬಹುದು. ಆದರೆ ಹಣಕಾಸು ಮಾತ್ರ ಇದ್ದರೆ ಸಾಲದು. ಹಣಕಾಸನ್ನು ಹೇಗೆ ನಾವು ಅದನ್ನು ಮಾಡಿಕೊಳ್ಳೋದು, ಯಾವ ರೀತಿಯಲ್ಲಿ? ಅದಕ್ಕೆ ಎರಡೇ ಎರಡು ಮಾತುಗಳು ಸಾಕು. ಎರಡೇ ಎರಡು ಮಾತುಗಳಿಂದ ನೀವು ನಿಮ್ಮ ಆಸ್ತಿಯನ್ನು ಹೆಚ್ಚಿಗೆ ಮಾಡಿಕೊಳ್ಳಬಹುದು, ಆಸ್ತಿಯನ್ನು ಉಳಿಸಿ ಬೆಳೆಸಲು ಸಾಧ್ಯವಾಗುತ್ತದೆ. ನಿಮಗೆ ಬರುವಂತಹ ಆಸ್ತಿಯನ್ನು ಯಾವ ರೀತಿಯಲ್ಲಿ ಅದನ್ನು ನಮ್ಮದಾಗಿಸಿಕೊಳ್ಳಲು ಏನು ಮಾಡಬೇಕು ಎಂಬುದಕ್ಕೆ ಕೆಲವು ಟಿಪ್ಸನ್ನು ಇಂದಿನ ಕಾರ್ಯಕ್ರಮದಲ್ಲಿ ಸೇರಿಸಿದ್ದೇವೆ. ಇಂತಹ ಎಲ್ಲ ವಿಚಾರಗಳನ್ನು ಇವತ್ತು ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಹಸ್ತದಲ್ಲಿರುವಂತಹ ಕೆಲವು ಬಲವಾದಂತಹ ಸೂಚನೆಗಳು, ಹಣಕಾಸು ಮಾಡುವಂತಹ, ಆಸ್ತಿ ಮಾಡುವಂತಹ ಬಲವಾದ ಸೂಚನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಹಸ್ತದಲ್ಲಿ ಯಾವ ಕಡೆ ಇಂತಹ ಚಿಹ್ನೆಗಳಿದ್ದಾಗ ಏನಾಗುತ್ತೆ, ಇಂತಹ ರೇಖೆಗಳು ಯಾವ ಕಡೆ ಇದ್ದಾಗ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಹಾಗೆಯೇ ಹಣವನ್ನು ನಾವು ನಮಗೆ ಹಣವಂತರಾಗಬೇಕೆಂಬ ಆಸೆ ಇದ್ದರೆ ಅದಕ್ಕೆ ನಾವು ಎರಡೇ ಎರಡು ಮಾತಿನಿಂದ ನಾವು ಯಾವ ರೀತಿ ಹಣಕಾಸನ್ನು ಮಾಡಿಕೊಳ್ಳಬಹುದು ಎಂಬುದನ್ನು ತಿಳಿದುಕೊಳ್ಳೋಣ. ಇದೆಲ್ಲವನ್ನೂ ವಿವರಿಸುವಂತಹ ಇಂತಹ ವಿಚಾರಗಳನ್ನು ಹೊತ್ತು ಬರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದು ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಯಶಸ್ವಿಯಾಗುತ್ತೀರಿ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಂಬಿಕೆ ಮತ್ತು ಆಸಕ್ತಿ ಇರುವವರಿಗಾಗಿ ಇರುವಂಥ ಕಾರ್ಯಕ್ರಮ. ಅದರಲ್ಲಿ ಆಸಕ್ತಿ ಇರುವವರು ಮಾತ್ರ ಈ ಕಾರ್ಯಕ್ರಮ ನೋಡಿ, ಬೇರೆಯವರು ನೋಡಿ ಸುಮ್ಮನೆ ನಿರಾಶರಾಗಬೇಡಿ ಅಥವಾ ಪ್ರಶ್ನೆಗಳು ಕೇಳಕ್ಕಾಗಿ ನೋಡಬೇಡಿ. ಯಾಕಂದರೆ ಇದು ನಂಬಿಕೆ ಮತ್ತು ಆಸಕ್ತಿ ಇರುವವರಿಗೆ ಇರುವಂತಹ ಕಾರ್ಯಕ್ರಮ. ಯಾರಿಗಾದರೂ ಭವಿಷ್ಯ ತಿಳಿಯಬೇಕೆಂಬ ಆಸಕ್ತಿ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ಮುಂದುವರೆದರೆ ನಿಮ್ಮ ನಿಖರವಾದ ಭವಿಷ್ಯವನ್ನು ಹುಟ್ಟಿದಾಗಿನಿಂದ ಕೊನೆಯವರೆಗೆ ಏನೇನು ನಡೆಯುತ್ತದೆ, ಯಾವ ಯಾವ ರೀತಿಯಲ್ಲಿ ನಿಮ್ಮ ಜೀವನ ನಡೆಯುತ್ತದೆ ಎಂಬುದನ್ನು ತಿಳಿಸುತ್ತೇವೆ. ಹಾಗೆಯೇ ಮಧ್ಯದಲ್ಲಿ ಬರುವಂತಹ ಕಷ್ಟ ನಷ್ಟಗಳಿಗೆ ಪರಿಹಾರ ಏನು, ಅದನ್ನು ನಿವಾರಿಸಿಕೊಳ್ಳುವುದು ಹೇಗೆ ಎಂಬುದನ್ನು ತಿಳಿಸುತ್ತೇವೆ. ಇಂಥ ಎಲ್ಲ ವಿಚಾರಗಳನ್ನು ತಿಳಿಯುವ ಆಸಕ್ತಿ ನಿಮಗಿದ್ದರೆ ಈ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಹಾಯ್ ಅಂತಾದರೂ ಕಳಿಸಿ, ಎಸ್ ಅಂತಾದರೂ ಕಳಿಸಿ, ಅಥವಾ ನನ್ನ ಭವಿಷ್ಯ ತಿಳಿಯಬೇಕೆಂತಾದರೂ ಕಳುಹಿಸಿ. ಈಗ ನಾನು ವಿಷಯಕ್ಕೆ ಬರ್ತಿದ್ದೇನೆ. ಸಾಮಾನ್ಯವಾಗಿ ಜೀವನದಲ್ಲಿ ಹಲವು ರೀತಿಯ ಏರುಪೇರುಗಳು ಜೀವನದಲ್ಲಿ ನಡೆಯುತ್ತದೆ. ಆಗ ನನಗೆ ಯಾವತ್ತಾದರೂ ಹಣ ಮಾಡುವಂತಹ, ಆಸ್ತಿ ಮಾಡುವಂತಹ, ಮನೆ ಕಟ್ಟಿಸುವಂತಹ, ಒಳ್ಳೆಯ ವಾಹನ ಕೊಳ್ಳುವಂತಹ ಅದೃಷ್ಟ ಇದೆಯೇ ಎಂಬುದನ್ನು ಹಲವರು ಕೇಳುತ್ತಾರೆ. ಅಂಥವರಿಗೆ ಇಂತಹ ಕಾರ್ಯಕ್ರಮ ತುಂಬ ಅನುಕೂಲಕರ. ಯಾವಾಗ ಏನಾಗುತ್ತೆ ಎಂಬುದನ್ನು ತಿಳಿಯಲು ಸಹಾಯಕವಾಗಿದೆ. ನೋಡಿ, ಈಗ ಶನಿ ಪರ್ವವನ್ನು ನೋಡೋಣ. ಶನಿ ಮತ್ತು ಸೂರ್ಯ ಪರ್ವದ ಕಡೆ ನೋಡಿ. ಸೂರ್ಯ ಇದು ಶನಿ, ನಿಮ್ಗೆ ಗೊತ್ತಿರೋಂತೆ ಇದು ಸೂರ್ಯ. ಈ ಎರಡು ಭಾಗ್ಯರೇಖೆ ನೋಡಿ, ಈಗ ಭಾಗ್ಯರೇಖೆ, ಈ ಭಾಗ್ಯರೇಖೆ ಹೀಗೆ ಇಲ್ಲಿಗೂ ಬಂದಿರುತ್ತೆ, ಶನಿ ಪರ್ವಕ್ಕೂ ಬಂದಿರುತ್ತೆ, ಸೂರ್ಯ ಪರ್ವಕ್ಕೂ ಬಂದಿರುತ್ತೆ. ಹೆಂಗೆ ಇಲ್ಲಿ ಕವಲೊಡೆದು ಸೂರ್ಯ ಪರ್ವಕ್ಕೂ ಭಾಗ್ಯರೇಖೆ ತಿರುಗಿದ್ರೆ ಇವರು ಹಣವನ್ನು ಸಂಪಾದನೆ ಮಾಡ್ತಾರೆ. ಹೇಗೆ ಹಣ ಸಂಪಾದನೆ ಮಾಡ್ತಾರೆ? ಕಲೆ ಸಂಗೀತದಿಂದ ಅವರು ಜೀವನದಲ್ಲಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂತಹ ಸಾಧ್ಯತೆಗಳಿವೆ ಎಂಬುದನ್ನು ತಿಳ್ಕೊಳ್ಬಹುದು. ಸಂಗೀತದಿಂದ ಬರ್ಬೋದು, ಇಲ್ಲ ಕಲೆಯಿಂದ ಬರ್ಬೋದು. ಆದರೆ ಆರ್ಥಿಕಾಭಿವೃದ್ಧಿ ಇವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಆರ್ಥಿಕಾಭಿವೃದ್ಧಿ ಅಂದರೆ ಹಣಕಾಸಿನ ವಿಷಯದಲ್ಲಿ ಅವರು ಹೆಚ್ಚು ಉತ್ತಮ ಅದೃಷ್ಟವಂತರು ಎಂದು ಹೇಳಬಹುದು. ಜ್ಞಾನರೇಖೆಯ ಬಳಿ, ಈಗ ಜ್ಞಾನರೇಖೆ ಇದು ನಿಮಗೆ ಗೊತ್ತಿ ನೋಡಿ. ಈಗ ಜ್ಞಾನರೇಖೆಯ ಬಳಿ, ಈಗ ಜ್ಞಾನರೇಖೆ, ಈ ಜ್ಞಾನರೇಖೆಯ ಬಳಿ ಇಂಥ ಒಂದು ತ್ರಿಕೋಣ ಚಿಹ್ನೆ, ಒಂದು ತ್ರಿಕೋಣ ಚಿಹ್ನೆ ಇದ್ದರೆ, ಒಂದು ತ್ರಿಕೋಣ ಚಿಹ್ನೆ ಎಲ್ಲಿ ಈ ಅದೇ ವಿಜ್ಞಾನ ರೇಖೆ, ಜ್ಞಾನರೇಖೆ ಬಳಿ ಹೀಗೆ ಭಾಗ್ಯರೇಖೆಗೆ ಒಂದು ತ್ರಿಕೋಣ ಚಿಹ್ನೆ ಇದ್ದರೆ, ಭಾಗ್ಯರೇಖೆಯಲ್ಲಿ ಒಂದು ತ್ರಿಕೋಣ ಚಿಹ್ನೆ ಇದ್ದರೆ ಇವರು ತಮ್ಮ ಮೂವತ್ತೈದನೇ ವಯಸ್ಸಿನ ಬಳಿಕ ತಮ್ಮ ಮೂವತ್ತೈದನೇ ವಯಸ್ಸಿನ ಬಳಿಕ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಆಸ್ತಿಯನ್ನು ಮಾಡುತ್ತಾರೆ ಎಂಬುದರ ಸೂಚನೆಯಾಗಿದೆ ಎಂದು ತಿಳಿದುಕೊಳ್ಳಬೇಕು. ಅದಕ್ಕಾಗಿ ಅಂತಹ ಚಿಹ್ನೆ ಇರುವಂಥ ವ್ಯಕ್ತಿಗಳು ಹಣ ಸಂಪಾದನೆಯ ಬಗ್ಗೆ ತಮ್ಮ ಗಮನವನ್ನು ಹೆಚ್ಚಾಗಿ ಕೊಟ್ಟು ಸ್ವಂತ ಪರಿಶ್ರಮ, ಸ್ವಂತವಾದ ಶ್ರಮವನ್ನು ಹಾಕಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವ ಬಗ್ಗೆ ಯೋಚಿಸಬಹುದು. ಅವರಿಗೆ ಮೂವತ್ತೈದನೇ ವಯಸ್ಸಿನ ಬಳಿಕ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಲು ಸಾಧ್ಯವಾಗುತ್ತದೆ. ಅಂದರೆ ಅವರಿಗೆ ಆ ವಯಸ್ಸಿನಲ್ಲಿ ಧನಾಭಿವೃದ್ಧಿ ಆಗುವಂಥದ್ದೇ ಎಂಬ ಸೂಚನೆ. ಮಂಗಳ ಎರಡರಿಂದ ಬಂದಿರುವ ರೇಖೆ, ಈಗ ನೋಡಿ ಮಂಗಳ ಎರಡು, ಇದು ಮಂಗಳ ಎರಡನೇ ಪರ್ವ, ಅಲ್ಲಿಂದ ಬಂದಿರುವಂತಹ ಒಂದು ರೇಖೆ. ಈಗ ನೋಡಿ ಅದು ಬಂದಿರುವಂತಹ ರೇಖೆ ಏನಾಗಿದೆ, ಈಗ ನೋಡಿ ಇದು ಬಂದಿರುವಂತಹ ರೇಖೆ. ಹೀಗೆ ಇಲ್ಲಿ ಒಂದು ಸೂರ್ಯರೇಖೆ ಇದೆ. ಸೂರ್ಯರೇಖೆ ನಿಮಗೆ ಗೊತ್ತಿದೆ, ಸೂರ್ಯರೇಖೆ. ಈಗ ಸೂರ್ಯರೇಖೆ ಇದೆ, ಇಲ್ಲಿಂದ ಹೊರಟಿರುವಂತಹ ರೇಖೆ ಹೀಗೆ ಬಂದು ಸೂರ್ಯರೇಖೆಗೆ ಸೇರಿಕೊಂಡಿರಬೇಕು. ಹೀಗೆ ಸೂರ್ಯರೇಖೆ ಬಂದು ಸೇರಿಕೊಂಡಿದ್ದರೆ ಅವರಿಗೆ ಜೀವನಾಭಿವೃದ್ಧಿ ಆಗುತ್ತದೆ, ಅವರ ಆರ್ಥಿಕಾಭಿವೃದ್ಧಿ ಆಗುತ್ತದೆ, ಉತ್ತಮವಾದಂತಹ ಆಸ್ತಿಯನ್ನು ಅವರು ಮಾಡುತ್ತಾರೆ, ಜಮೀನು, ಭೂಮಿ, ನಿವೇಶನ ಮುಂತಾದವುಗಳನ್ನು ಅವರು ಹೊಂದುತ್ತಾರೆ. ಆದರೆ ಅವರಿಗೆ ಕೆಲವು ಸಮಸ್ಯೆಗಳು ಎದುರಾಗುವಂತಹ ಸಾಧ್ಯತೆ ಇದೆ ಎಂಬುದನ್ನು ನೆನಪಿಟ್ಟುಕೊಂಡು ಅವರು ಆಸ್ತಿ, ಹಣ ಇದನ್ನೆಲ್ಲ ಮಾಡುವಂತಹ ಬಗ್ಗೆ ಯೋಚಿಸಬೇಕು. ಆಸ್ತಿ, ಜಮೀನು ಸಂಬಂಧಪಟ್ಟಿದ್ದು ಅವರಿಗೆ ಸಮಸ್ಯೆಯಾಗಿ ಕೆಲವೊಮ್ಮೆ ಕೋರ್ಟು ಕಚೇರಿ ಅಲೆಯುವಂಥ ಸಾಧ್ಯತೆ ಇದೆ. ಆದರೂ ಸಹ ಅವರ ಆರ್ಥಿಕ ಸ್ಥಿತಿ ಉತ್ತಮಗೊಳ್ಳುತ್ತದೆ. ಸೂರ್ಯರೇಖೆ ನೋಡಿ, ಸೂರ್ಯರೇಖೆ ಇದೆಲ್ಲ, ಇದು ಸೂರ್ಯರೇಖೆ ಒಂದು ಎರಡು ಹೀಗಿದ್ದರೆ, ಸೂರ್ಯರೇಖೆ ಹೀಗೆ ಎರಡು ಮೂರು ರೇಖೆಗಳಿದ್ದರೆ ಇವರು ತಮ್ಮ ಐವತ್ಮೂರನೇ ವಯಸ್ಸಿನ ಬಳಿಕ ಐವತ್ಮೂರನೇ ವಯಸ್ಸಿನ ಬಳಿಕ ಜೀವನಾಭಿವೃದ್ಧಿಯನ್ನು ಕಾಣುತ್ತಾರೆ. ಅಂಥವರು ಜೀವನಾಭಿವೃದ್ಧಿ ಐವತ್ಮೂರನೇ ವರ್ಷ ಬಳಿಕ ಅವರು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಆಸ್ತಿಯನ್ನು ಮಾಡುತ್ತಾರೆ, ಆಸ್ತಿಯನ್ನು ಹೊಂದಿರುತ್ತಾರೆ, ಮನೆಯನ್ನು ಕಟ್ಟಿಸಿ ಸುಖವಾಗಿ ಜೀವನ ನಡೆಸುತ್ತಾರೆ ಎಂಬುದರ ಸೂಚನೆ ಇದಾಗಿದೆ. ಇನ್ನು ಬುಧ ಪರ್ವ ನಿಮ್ಗೆ ಗೊತ್ತಿದೆ. ಬುಧ ಪರ್ವದಲ್ಲಿ ಈ ರೀತಿಯ ಚಿಹ್ನೆಗಳು, ಈ ರೀತಿಯ ಗೆರೆಗಳಿದ್ದರೆ, ಇದನ್ನು ಹಿಂದೆ ಒಮ್ಮೆ ಹೇಳಿದ್ದೀನಿ. ಅಂದರೆ ಬುಧ ಪರ್ವದಲ್ಲಿ ಈ ರೀತಿ ಹಲವಾರು ಚಿಹ್ನೆಗಳಿದೆ. ಇದು ಪವರ್ಫುಲ್ ವೆಲ್ತ್ ಸ್ಕಿಲ್ ಮತ್ತು ಕಮ್ಯುನಿಕೇಶನ್ ಜೊತೆಗೆ ವ್ಯವಹಾರದಲ್ಲಿ ಹೆಚ್ಚಿನ ಆಸಕ್ತಿ ಬೆಳೆಸಿಕೊಂಡು ಆ ಮೂಲಕ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಯಾಕಂದರೆ ಇದು ಉತ್ತಮವಾದ ಪವರ್ಫುಲ್ ವೆಲ್ತ್ ಅಂತ ಒಂದು ಸೂಚನೆ. ಅಂದರೆ ಇವರು ಸ್ಕಿಲ್ ಮತ್ತು ಕಮ್ಯುನಿಕೇಶನ್ ಕಮ್ಯುನಿಕೇಶನ್ ಸ್ಕಿಲ್ಲಿನಿಂದ ಇವರು ತಮ್ಮ ವ್ಯವಹಾರದಲ್ಲಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಸಮಾಜದಲ್ಲಿ ಗೌರವ ಸ್ಥಾನಮಾನಗಳನ್ನು ಪಡೆಯುತ್ತಾರೆ. ಅದೇ ರೀತಿ ಇಂತಹ ವ್ಯಕ್ತಿಗಳು ಡಾಕ್ಟರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದರೆ ಅಥವಾ ಲಾಯರ್ ಆಗಿದ್ದರೆ ಅವರು ತಮ್ಮ ಜೀವನದಲ್ಲಿ ಆ ಮೂಲಕ ಹೆಚ್ಚಿನ ವ್ಯವಹಾರ ನಡೆಸಿ ಲಾಭವನ್ನು ಪಡೆದು ಧನಾಭಿವೃದ್ಧಿಯನ್ನು ಮಾಡಿಕೊಳ್ಳುತ್ತಾರೆ ಎಂಬುದರ ಸೂಚನೆಯಾಗಿದೆ. ಧನಾಭಿವೃದ್ಧಿಯನ್ನು ಇವರು ತಪ್ಪುಗಳಾದರೂ ಅದನ್ನು ತಿದ್ದಿಕೊಂಡು ಮುಂದುವರಿಯುತ್ತಾರೆ. ತಮ್ಮಲ್ಲಿ ಏನಾದರೂ ತಪ್ಪಾದರೂ ಅದನ್ನು ತಿದ್ದಿಕೊಂಡು ಮುಂದುವರೆದು ಹೆಚ್ಚಿನ ಹಣವನ್ನು ಗಳಿಸುತ್ತಾರೆ. ಇನ್ನು ಇದರಲ್ಲಿ ಈ ಮನಿ ಟ್ರಯಾಂಗಲ್ ನಿಮ್ಗೆ ಗೊತ್ತಿದೆ, ಇದು ಮನಿ ಟ್ರಯಾಂಗಲ್ ಎಂದು, ಇದು ಮನಿ ಟ್ರಯಾಂಗಲ್. ಮನಿ ಟ್ರಯಾಂಗಲ್ನಲ್ಲಿ ಮನಿ ಟ್ರಯಾಂಗಲ್ನಲ್ಲಿ ಏನಾದರೂ ರೇಖೆ ತುಂಡಾಗಿದ್ದರೆ, ಹೀಗೆ ಇಲ್ಲಿ ತುಂಡಾಗಬಹುದು, ಇಲ್ಲಿ ತುಂಡಾಗಬಹುದು, ಇಲ್ಲಿ ತುಂಡಾಗಬಹುದು, ಇಲ್ಲಿ ಎಲ್ಲಾದರೂ ತುಂಡಾಗಿದ್ದರೆ ಅಥವಾ ಕಟ್ಟಾಗಿದ್ದರೆ ಅದರ ಫಲ ದೊರೆಯುವುದಿಲ್ಲ. ಮೊದಲು ನಾನು ಹೇಳಿದ್ನಲ್ಲ ನಿಮಗೆ, ಅದೇ ಯಾವ ರೀತಿಯ ಇದರಿಂದ ಹೆಚ್ಚಿನ ಧನಾಭಿವೃದ್ಧಿ ಆಗುತ್ತದೆ ಅಂತ ಹೇಳಿದಲ್ಲ, ತಿದ್ದಿಕೊಂಡು ವ್ಯವಹಾರ ಈ ಥರ ಚಿಹ್ನೆ ಇದ್ದಾಗ ಇದಕ್ಕೆ ಎಲ್ಲಾದರೂ ಕಟ್ಟಾಗಿದ್ದರೆ ಅವರಿಗೆ ನಾನು ಇದರಿಂದ ಬರುವಂತಹ ಈ ಪವರ್ಫುಲ್ ಆ ಒಂದು ಇದರ ಸೌಲಭ್ಯ ಅಂತಹ ವ್ಯಕ್ತಿಗಳಿಗೆ ದೊರೆಯುವುದಿಲ್ಲ ಎಂಬುದನ್ನು ತಿಳ್ಕೋಬೇಕು. ಮನಿ ಟ್ರಯಾಂಗಲ್ನ ರೇಖೆಗಳು ಕಟ್ಟಾಗಿದ್ದರೆ ಅವರಿಗೆ ತಿಳಿಯು ದೊರೆಯುವುದಿಲ್ಲ. ಈಗ ಶನಿ ಪರ್ವ ನಿಮ್ಗೆ ಗೊತ್ತಿದೆ, ಶನಿ ಪರ್ವದಲ್ಲಿ ಶನಿ ಪರ್ವಕ್ಕೆ ಒಂದೇ ರೇಖೆ ಇದ್ದರೆ, ಶನಿ ಪರ್ವದಲ್ಲಿ ಒಂದೇ ರೇಖೆ ಇದ್ದರೆ, ಶನಿ ಪರ್ವದಲ್ಲಿ ಒಂದೇ ರೇಖೆ ಇದ್ದರೆ ನೋಡಿ, ಶನಿ ಪರ್ವ, ಈ ಶನಿ ಪರ್ವಕ್ಕೆ ರೇಖೆ ಬಂದಿರುತ್ತೆ, ಒಂದೇ ರೇಖೆ. ಈಗ ಒಂದೇ ರೇಖೆ ಆಗಿದ್ದರೆ, ಶನಿ ಪರ್ವದಲ್ಲಿ ಒಂದೇ ರೇಖೆ ಇದ್ದರೆ, ಬೆರಳ ಬುಡಕ್ಕೆ ಬಂದಿದ್ದರೆ, ಅದು ಬೆರಳ ಬುಡಕ್ಕೆ ಬಂದಿರಬೇಕು. ಬೆರಳ ಬುಡಕ್ಕೆ ಬಂದಿದ್ದರೆ, ಒಂದೇ ರೇಖೆ ಬೆರಳ ಬುಡಕ್ಕೆ ಬಂದಿದ್ದರೆ ಅವರು ಉತ್ತಮ ಫಲವನ್ನು ಅನುಭವಿಸುತ್ತಾರೆ. ಹೆಚ್ಚಿನ ಧನವನ್ನು ಅವರು ಸಂಪಾದನೆ ಮಾಡಿ ಅವರಿಗೆ ಬೇಕಾದ ಹಾಗೆ ಆಸ್ತಿಯನ್ನು ಮಾಡುತ್ತಾರೆ. ಒಂದು ವೇಳೆ ಈ ರೇಖೆಗೆ ಹೀಗೆ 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 ರೇಖೆಗಳು ಇದ್ದರೂ ಸಹ ಅದು ಉತ್ತಮ ಫಲಸೂಚಕ ಎಂದು ತಿಳಿಯಬೇಕು. ಉತ್ತಮವಾಗಿದ್ದ ಶನಿ ಮತ್ತು ಗುರು ಬೆರಳುಗಳ ನಡುವೆ, ಶನಿ ಮತ್ತು ಗುರು ಬೆರಳುಗಳ ನಡುವೆ, ಶನಿ ಮತ್ತು ಗುರು ಬೆರಳ ನಡುವೆಗೆ ಈ ಈ ರೇಖೆ ಬಂದು ಹೀಗಿದ್ರೆ, ಇದು ಗುರು ಬೆರಳು, ಇದು ಶನಿ ಬೆರಳ ನಡುವೆಗೆ ಈ ಭಾಗ್ಯರೇಖೆ ಬಂದಿದ್ದರೆ, ಭಾಗ್ಯರೇಖೆ ಅಲ್ಲ, ಈ ರೇಖೆ ಭಾಗ್ಯರೇಖೆ ಅಲ್ಲ, ಈ ಹೃದಯ ರೇಖೆ ಬಂದಿದ್ದರೆ, ಹೃದಯ ರೇಖೆ ಹೃದಯ ರೇಖೆ ಈ ಎರಡು ಇದುಗಳ ಮಧ್ಯೆ, ಅಂದರೆ ಶನಿ ಮತ್ತು ಗುರು ಬೆರಳುಗಳ ಮಧ್ಯಕ್ಕೆ ಬಂದಿದ್ದರೆ ಧನಾಭಿವೃದ್ಧಿಯಾಗುತ್ತದೆ ಎಂಬುದರ ಸೂಚನೆ. ಅದು ಧನಾಭಿವೃದ್ಧಿಯನ್ನ ಸೂಚಿಸುತ್ತದೆ. ಯಾವುದು? ಹೃದಯ ರೇಖೆ ಶನಿ ಮತ್ತು ಗುರು ಬೆರಳ ನಡುವೆ ಬಂದಿದ್ದರೆ ಇಂತಹ ಫಲವನ್ನು ಅವರು ಅನುಭವಿಸುತ್ತಾರೆ. ಶುಕ್ರಪರ್ವ ಉನ್ನತವಾಗಿದ್ದು, ಈಗ ಶುಕ್ರಪರ್ವ ಉನ್ನತವಾಗಿದ್ದರೆ, ಇದು ನಾನು ಹೇಳಿದ್ದೀನಿ ಶುಕ್ರಪರ್ವದ್ದು, ಈ ಶುಕ್ರಪರ್ವ ಉನ್ನತವಾಗಿದ್ದರೆ ಅವರಿಗೆ ಧನವ ಹೆಚ್ಚಿನ ಆಸ್ತಿ, ಹಣ ಬರುವಂತಹ ಸೂಚನೆಯಾಗಿದೆ ಎಂದು ತಿಳಿಯಬೇಕು. ಹೀಗೆ ನಾವು ಹಲವು ವಿಚಾರಗಳನ್ನು ಇವತ್ತು ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರದ ಮೂಲಕ ತಿಳಿದುಕೊಂಡೆವು. ಈಗ ಹಸ್ತರೇಖಾ ಸಾಮುದ್ರಿಕೆ ಬಗ್ಗೆ ತಿಳ್ಕೊಂಡೆವು. ಆದರೆ ನಾನಾಗಲೇ ಹೇಳಿದೆ ಕೆಲವು ಟಿಪ್ಸ್ ಇದೆ ಅಂತ. ನಮಗೆ ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸಲ್ಲಿ ಎರಡು ರೀತಿಯ ಮನಸ್ಸುಗಳಿದೆ. ಒಂದು ಸುಪ್ತ ಮನಸ್ಸು, ಅದು ಒಳಗೆ ಇರುತ್ತೆ, ಅದು ಯಾವಾಗಲೂ ಕ್ರಿಯಾಶೀಲವಾಗಿರುವುದಿಲ್ಲ. ಅದೊಂಥರ ಬ್ರೈನ್ ಇದ್ದ ಹಾಗೆ ಅದು ಹಂಗೇ ಇರುತ್ತೆ, ಯೋಚನೆ ಮಾಡೋದು ಅಂದರೆ ಎಂಜಿನ್ ಇದ್ದ ಹಾಗೆ ಕೆಲಸ ಮಾಡ್ತಾ ಇರುತ್ತೆ. ಆದರೆ ಅದಕ್ಕೆ ಬೇರೆ ಚಾಲಕ ಇರಬೇಕು. ಆ ಚಾಲಕ ಇದ್ದಾಗ ಚಾಲಕನ ಮನಸ್ಸಿನಂತೆ ಮುಂದಕ್ಕೆ ಚಾಲಿಸುವಂತಹ ಎಲ್ಲ ಕೆಲಸಗಳನ್ನು ಅಂತಹ ಸುಪ್ತ ಮನಸ್ಸು ಮಾಡುತ್ತದೆ. ಅದೇ ರೀತಿ ಕ್ರಿಯಾಶೀಲ ಮನಸ್ಸು ಅಥವಾ ನಾವು ಜ್ಞಾನ ಮನಸ್ಸಿರುತ್ತೆ ನಮ್ಮಲ್ಲಿ, ಯಾವಾಗಲೂ ಕಾಣುವಂತಹ ನಾವು ಯೋಚನೆ ಮಾಡುವಂತಹ ಮನಸ್ಸಿರುತ್ತಲ್ಲ, ಅದು ಯಾವಾಗಲೂ ಕ್ರಿಯಾಶೀಲವಾಗಿರುತ್ತೆ. ಅದು ನಾವು ಏನು ಮಾಡಬೇಕೆಂಬುದನ್ನು ಸೂಚಿಸುತ್ತದೆ. ಅಂದರೆ ನಾವು ಅಲ್ಲಿಗೆ ಹೋಗಬೇಕು ಅಂತ ಹೇಳಿದ ಕೂಡಲೇ ಆ ಸುಪ್ತ ಮನಸ್ಸು ಆಯಿತು ಹೋಗಲಿ ಅಂತ ಹೇಳುತ್ತೆ, ಹೋಗುತ್ತೆ. ಹೀಗೆ ಎರಡು ರೀತಿಯ ಮನಸ್ಸುಗಳು ನಮಗಿರುತ್ತದೆ, ಸುಪ್ತ ಮನಸ್ಸು ಮತ್ತು ಕ್ರಿಯಾಶೀಲ ಮನಸ್ಸು. ಅಂದರೆ ಯಾವಾಗಲೂ ಜ್ಞಾ ಯಾವಾಗಲೂ ಬೋಧೋದಯವನ್ನು ಕೊಡುತ್ತಿರುವಂತಹ ಮನಸ್ಸು, ನಾವು ಯಾವಾಗಲೂ ಯೋಚನೆ ಮಾಡುವಂತಹ ಮನಸ್ಸುಗಳು. ಈ ಎರಡು ಮನಸ್ಸು, ಒಳ ಮನಸ್ಸು ಮತ್ತು ಹೊರ ಮನಸ್ಸು ಅಂತ ನಾವು ಅದನ್ನು ಹೇಳಬಹುದು. ಅಂದರೆ ಇವು ಇದಕ್ಕೆ ನಾವು ಏನು ಹೇಳ್ತೀವಿ, ಸಬ್ ಕಾನ್ಸಿಯಸ್ ಮೈಂಡ್ ಮತ್ತು ಕಾನ್ಸಿಯಸ್ ಮೈಂಡ್ ಅಂತ. ಡಾಕ್ಟರ್ ಜೋಸೆಫ್ ಮರ್ಫಿ ಎನ್ನುವರು ಇದರ ಬಗ್ಗೆ ಸಂಶೋಧನೆ ಮಾಡಿ ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ. ಏನೆಂದರೆ, ಯಾವುದೇ ಒಬ್ಬ ವ್ಯಕ್ತಿ ತನ್ನಲ್ಲಿ ಹಣ ಮಾಡಬೇಕು, ಹಣ ಮಾಡಬೇಕು ಅಥವಾ ಇದು ಮಾಡಬೇಕು ಅಂದರೆ, ನನಗೆ ಹಣ ಮಾಡಬೇಕು ಅಂತ ಯಾವಾಗಲೂ ಹೇಳ್ತಾ ಇದ್ದರೆ, ಅಥವಾ ನಾನು ಬಡವ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳ್ತಾ ಇದ್ದರೆ, ಅವರು ಯಾವತ್ತೂ ಹಣವಂತರಾಗುವುದಿಲ್ಲ. ಯಾವುದೇ ವಸ್ತುವನ್ನು ನಾವು ಅತಿಯಾಗಿ ಪ್ರೀತಿಸಲು ಹೋದಾಗ ಅದು ನಮ್ಮಿಂದ ದೂರವಾಗುತ್ತದೆ. ಆದರೆ ನಾವು ಹಣವನ್ನು ಮಾಡಬೇಕು, ಹಣ ಬೇಕು ಎನ್ನೋದು ಅಥವಾ ಹಣ ಇಲ್ಲ ಅನ್ನೋದು ನಮ್ಮ ಹಣವು ನಮ್ಮ ಕೈಗೆ ಬರುವುದನ್ನು ತಡೆಯುತ್ತದೆ ಎಂಬುದನ್ನು ಅವರು ಹೇಳಿದ್ದಾರೆ. ಅದಕ್ಕೆ ಅವರು ಅಂದರೆ ಅವರು ಒಂದು ಲಾ ಅಂದರೆ ಏನಂತ, ಲಾ ಆಫ್ ರಿವರ್ಸ್ ಎಫರ್ಟ್ ಅಂತ, ಅಂದರೆ ವಿಪರೀತ ಫಲವನ್ನು ಕೊಡುವಂಥ. ನಾವು ಹೀಗೆ ಹೇಳಿದಾಗ ನನಗೆ ಹಣ ಬರಲಿಲ್ಲ, ಹಣ ಬರಲಿ, ನನಗೆ ಹಣ ಬರಲಿ ಅಂತ ನಾವು ಆ ರೀತಿ ಹೇಳಿದಾಗ ಅದು ವಿಪರೀತ ಬಲವನ್ನು ಕೊಡುತ್ತದೆ, ಲಾ ಆಫ್ ರಿವರ್ಸ್ ಎಫರ್ಟ್ ಆಗುತ್ತದೆ. ಅದಕ್ಕೆ ನಾವು ಬೇಕು ಬೇಕು ಅಂದ್ಕೊಳ್ಳೆ ಅದು ದೂರ ದೂರ ಸರಿಯುತ್ತಾ ಹೋಗುತ್ತದೆ. ನಮ್ಮ ಸುಪ್ತ ಮನಸ್ಸು ಯಾವಾಗಲೂ ಏನು ಹೇಳುತ್ತೋ ಅದಕ್ಕೆ ವಿಪರೀತ ಬಲವನ್ನು ಕೊಡ್ತಾ ಹೋಗುತ್ತದೆ. ಯಾಕೆ? ಅದು ಯಾವಾಗಲೂ ಕ್ರಿಯಾಶೀಲವಾಗಿರೋದಿಲ್ಲ, ಅದು ತಗೊಳ್ತಾ ಇರುತ್ತೆ ತನ್ನೊಳಕ್ಕೆ, ಆದರೆ ಹೊರಗೆ ಯಾವುದನ್ನು ಬಿಟ್ಟುಕೊಡುವುದಿಲ್ಲ.
ಹಾಗೆ ನಾವು ಸಮೃದ್ಧಿ, ಅದಕ್ಕಾಗಿ ನಾವು ಏನು ಹೇಳಬೇಕು, ಅದನ್ನು ಸಮೃದ್ಧಿ ಮತ್ತು ಯಶಸ್ಸು, ಸಮೃದ್ಧಿ ಯಶಸ್ಸು ಎಂಬ ಎರಡೇ ಎರಡು ವಾಕ್ಯವನ್ನು ನಾವು ಹೇಳ್ತಾ ಇದ್ದರೆ ಅದು ನಮ್ಮ ಒಳ ಮನಸ್ಸಿಗೆ, ಅಂದರೆ ಸುಪ್ತ ಮನಸ್ಸಿಗೆ ಅದು ಹೋಗುತ್ತೆ. ಅಂದರೆ ಕಾನ್ಷಿಯಸ್ ಮೈಂಡಲ್ಲಿ ನಾವು ಆ ರೀತಿ ಯೋಚನೆ ಮಾಡಿದಾಗ ಅದು ಸಬ್ ಕಾನ್ಷಿಯಸ್ ಮೈಂಡ್ ಒಳಗೆ ಹೋಗುತ್ತೆ. ಹಾಗೆ ಏನಾಗುತ್ತೆ, ಅದು ಸಮೃದ್ಧಿ ಅಂದರೆ ಅದು ರಿಜೆಕ್ಟ್ ಮಾಡೋದಿಲ್ಲ. ಹಣ ಬೇಕು, ಹಣ ಇಲ್ಲ ಅಂದ್ಕೊಳ್ಳೆ ಅದು ರಿಯಾಕ್ಟ್ ಮಾಡ್ತಾ ಇರುತ್ತೆ, ಹೋಗು ಹೋಗು ಅಂತ. ಆದರೆ ಸಮೃದ್ಧಿ ಅಂದ್ಕೊಳ್ಳೆ ಅದು ಬೇಕು ಅಂತಲ್ಲ, ಸಮೃದ್ಧಿ ಅಂತ, ಸಮೃದ್ಧಿ ಬೇಕು ಅಂತ ಹೇಳಿದಾಗ ಸಮೃದ್ಧಿ ಆಗುತ್ತೆ. ಹಾಗೆಯೇ ಯಶಸ್ಸು ಅಥವಾ ನನಗೆ ಗೆಲುವು ಕೊಡು ಅಂತ, ಗೆಲುವಾಗಲಿ, ಗೆಲುವು ಮತ್ತು ಅಷ್ಟೇ, ನನಗೆ ಕೊಡು ಅಂತಲ್ಲ, ನನ್ನ ಮನಸ್ಸಲ್ಲಿ ನಾನು ಆ ರೀತಿ ಯೋಚನೆ ಮಾಡಿ ಹೇಗೆ ಸಮೃದ್ಧಿ ಮತ್ತು ವಿ ವಿಜಯ ಅಥವಾ ಯಶಸ್ಸು ಕೊಡಲಿ ಅಂತ. ಆವಾಗ ಏನಾಗುತ್ತೆ, ವೆಲ್ ನಮ್ಮ ಆಸ್ತಿ ಮತ್ತು ಯಶಸ್ಸು ಸೇರಿದಾಗ ನಮ್ಮ ಜೀವನ ಅಭಿವೃದ್ಧಿಯಾಗುತ್ತದೆ ಎಂಬುದು ಅದರ ಸೂಚನೆ. ಹಾಗೆ ಮಾತ್ರ. ಆದರೆ ಈ ಸುಪ್ತ ಮನಸ್ಸಿನೊಳಗೆ ಯಾವುದನ್ನು ಬೇಗನೆ ಒಳಕಳಿಸೋದಿಲ್ಲ. ಅದಕ್ಕೆ ಕಾವಲುಗಾರ ಇರುತ್ತದೆ, ಅದಕ್ಕೆ ಭದ್ರತಾ ಸಿಬ್ಬಂದಿ ಇರುತ್ತದೆ, ಭದ್ರತೆಯನ್ನು ನೋಡಿಕೊಳ್ಳುತ್ತಿರುತ್ತದೆ. ಅದರಿಂದ ನಾವು ಏನೇನು ಹೇಳಿದ್ರು ಆ ಸುಪ್ತ ಮನಸ್ಸು ತನ್ನತ್ತಿಗೆ ತಗೊಂಡು, ನಾವು ಈ ನಮ್ಮ ಕ್ರಿಯಾಶೀಲ ಮನಸ್ಸು ಅಂದರೆ ಕಾನ್ಷಿಯಸ್ ಮೈಂಡ್ ಏನೇನೋ ಹೇಳ್ತಾ ಇರುತ್ತೆ, ಅದನ್ನೆಲ್ಲವನ್ನೂ ಅದು ಒಳಗೆ ತಗೊಳೋದಿಲ್ಲ. ಆದರೆ ಅದಕ್ಕೊಂದು ಟೈಮ್ ಇದೆ, ಆ ಟೈಮಲ್ಲಿ ಮಾತ್ರ ಅದು ಬೇರೆ ವಿಚಾರಗಳನ್ನು ತನ್ನೊಳಗೆ ತೆಗೆದುಕೊಳ್ಳುತ್ತದೆ. ಸುಪ್ತ ಮನಸ್ಸು ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಅದನ್ನೊಳಗೆ ತಗೊಳ್ಳುತ್ತದೆ. ಅದು ಯಾವಾಗ ಅಂದರೆ ಅದು ಯಾವಾಗ ಅಂದರೆ ಆ ಟೈಮಲ್ಲಿ, ಆ ಸಮಯದಲ್ಲಿ ನಾವು ಹಾಗೆ ಮಾಡಿದರೆ ಮಾತ್ರ ನಾವು ಹೇಳುವುದು ಒಳಗೋಗುತ್ತದೆ, ಇಲ್ಲದಿದ್ದರೆ ಎಲ್ಲವೂ ರಿಜೆಕ್ಟ್ ಆಗುತ್ತದೆ. ಅಂದರೆ ನಾವು ಮಲಗಿ ನಿದ್ರೆ ಮಾಡ್ತೀವಲ್ಲ, ನಿದ್ರೆ ಮಾಡೋಕೆ ಇನ್ನೇ ನಿದ್ದೆ ಹತ್ತುತ್ತೆ, ಆ ಹೊತ್ತಿನಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಕಾವಲುಗಾರ ಇರುವುದಿಲ್ಲ, ಯಾರು ಬೇಕಾದ್ರೂ ಒಳಗೋಗ್ಬೋದು. ಅದಕ್ಕೆ ಆ ಹೊತ್ತಿನಲ್ಲಿ ನಾವು ಇದನ್ನು ಹೇಳಬೇಕು. ಯಾವುದನ್ನು ಹೇಳಬೇಕು ಅಂದರೆ ನಾವು ಸಮೃದ್ಧಿ ಮತ್ತು ಯಶಸ್ಸು, ಸಮೃದ್ಧಿ ಮತ್ತು ಯಶಸ್ಸು ಎಂಬ ಆ ಪದಗಳನ್ನು ಪದೇ ಪದೇ ಹೇಳ್ತಾ ಇರಬೇಕು. ಯಾವಾಗ ನಾವು ಮಲಗಿ ನಿದ್ರೆ ಮಾಡ್ತೇವೆ, ನಿದ್ರೆ ಬರ್ತದೆ, ಮಂಪರು ಕವಿತು, ಆ ಹೊತ್ತಿನಲ್ಲಿ ನಾವು ಎಚ್ಚರಗೊಂಡಿದ್ದನ್ನು ಹೇಳ್ತಾ ಹೋದರೆ ಅದು ನಮ್ಮ ಸುಪ್ತ ಮನಸ್ಸಿನೊಳಗೆ ಸೇರಿಕೊಳ್ಳುತ್ತದೆ. ಅದೇ ರೀತಿ ಬೆಳಿಗ್ಗೆ ನಾವು ಎದ್ದೇಳುವ ಮೊದಲು ನಾವು ಹೋಗಿ ಕನ್ನಡಿಯಲ್ಲಿ ನೋಡಿ, ನನಗೆ ಹಣ ಇಲ್ಲ, ಇವತ್ತು ಹಣ ಹೇಗೆ ಮಾಡಲಿ, ಇವತ್ತಿನ ಖರ್ಚಿಗೆ ಹಣ ಹೇಗೆ ಮಾಡಲಿ ಎಂಬ ಯೋಚನೆ ಮಾಡದೆ, ಆ ಎದ್ದೇಳುವ ಬೇರೆ ಯಾವುದೇ ವಿಚಾರ ಯೋಚನೆ ಮಾಡದೆ ಸಮೃದ್ಧಿ ನನಗೆ ಯಶಸ್ಸು, ಸಮೃದ್ಧಿ ಯಶಸ್ಸು ಎಂಬುದನ್ನು ನೀವು ಪದೇ ಪದೇ ಹೇಳಿ ಆಮೇಲೆ ನೀವು ಎದ್ದು ನಿಮ್ಮ ಕೆಲಸ ಕಾರ್ಯಗಳಿಗೆ ಹೋಗ್ಬೋದು. ಹಾಗೆ ಮಾಡ್ತಾ ಬಂದರೆ ಎಲ್ಲೋ ಕೆಲವು ದಿನಗಳ ಕಾಲ ಮಾಡ್ತಾ ಬಂದಾಗ ನಿಮಗೆ ಅರಿವಿಲ್ಲದಂತೆ ನಿಮಗೆ ಎಲ್ಲಿಂದನೂ ಹಣ ಬಂದು ಸೇರುವಂತಹ ಸಾಧ್ಯತೆ ಇದೆ. ನೀವು ಅದಕ್ಕಾಗಿ ಪ್ರಯತ್ನ ಪಟ್ಟರೆ ಅದಕ್ಕೆ ನಿಮಗೆ ಹಣ ಬಂದು ಸೇರುತ್ತದೆ. ಅದು ನೀವು ದಿನವೂ ಮಾಡಬೇಕಾದಂತಹ ಕೆಲಸ. ಈ ರೀತಿ ಮಾಡ್ತಾ ಬಂದವರಿಗೆ ಹಣಕಾಸು ತಾನಾಗಿ ಬಂದು ಸೇರುವಂತಹ, ಅದಕ್ಕೆ ದಾರಿ ಕಾಣಿಸುವಂತಹ, ಹಣ ದುಡಿಯಲು ದಾರಿ ತೆರೆದುಕೊಳ್ಳುವಂತಹ ಅವಕಾಶಗಳು ಹೆಚ್ಚಾಗಿರುತ್ತದೆ. ಅದೇ ನನಗೆ ಹಣ ಇಲ್ಲ, ನನಗೆ ಹಣ ಬೇಕು ಅಂದರೆ ಎಲ್ಲೂ ತೆರೆದುಕೊಳ್ಳುವುದಿಲ್ಲ. ಅದನ್ನೆಲ್ಲವೂ ನಮ್ಮ ಅನ್ ಸಬ್ಕಾನ್ಷಿಯಸ್ ಮೈಂಡು ಹೊರಗೆ ತಳ್ಳುತ್ತದೆ. ಆದರೆ ನೀವು ಇಷ್ಟೇ ಸಮೃದ್ಧಿ ಮತ್ತು ಯಶಸ್ಸು ಅಷ್ಟೇ ಹೇಳಬೇಕು ಹೊರತು ನನಗೆ ಬೇಕು ಅಂತ ಹೇಳಿದರೆ ಅದು ರಿಜೆಕ್ಟ್ ಮಾಡುತ್ತೆ. ಹೀಗೆ ನೀವು ದಿನವೂ ಹೇಳ್ತಾ ಬಂದವರಿಗೆ ಹಣಕಾಸಿನ ಸೌಲಭ್ಯ ದೊರೆಯುತ್ತೆ. ಇದನ್ನು ಮಾಡಿ ನೋಡಿ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಶನ್ ಬರಲು ಎಲ್ಲ ವಿಡಿಯೋಗಳನ್ನು ನೋಡಲು ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಭವಿಷ್ಯ ತಿಳಿಯಬೇಕೆಂಬುವರು ಇದರಲ್ಲಿ ಕೊಟ್ಟಿರುವಂತಹ ಈ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಆದರೂ ಕಳಿಸಿ, ಎಸ್ ಅಂತ ಆದರೂ ಕಳಿಸಿ, ನನಗೆ ಭವಿಷ್ಯ ತಿಳಿಯಬೇಕಂದ್ರೆ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ನಿಖರವಾದ ಭವಿಷ್ಯವನ್ನು ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ಮುಂದುವರೆದರೆ ನಿಮ್ಮ ಹುಟ್ಟಿದಾಗಿನಿಂದ ಕೊನೆಯವರೆಗೆ ಏನೇನು ನಡೆಯುತ್ತದೆ ಎಂಬುದನ್ನು ನಿಮಗೆ ತಿಳಿಸಲಾಗುತ್ತೆ. ಬರುವಂತಹ ಸಮಸ್ಯೆಗಳ ನಿವಾರಣೆಗೆ ಏನು ಮಾಡಬೇಕೆಂಬುದನ್ನು ತಿಳಿಸುತ್ತೇವೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.